ಇವತ್ತು ಒಂದು ಒಳ್ಳೆ ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಹಾಕ್ಬಿಟ್ಟು ಒಂದು ಒಳ್ಳೆ ತರಕಾರಿ ಕಿಚಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ, weight loss ಮಾಡ್ಕೊಳ್ಳೋಕ್ಕೆ ಅದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಒಂದು ಚಿಕ್ಕ ಒಂದು ಲೋಟ ನಾನೊಬ್ಬಳಿಗೆ ಇದರಲ್ಲಿ ಒಂದು ಲೋಟ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಅದೇ ಲೋಟದಲ್ಲಿ ನಾನು ಒಂದು ಲೋಟ ಗೋಧಿ ನುಚ್ಚು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ನನಗೆ 2 ಟೈಮ್ ಬರುತ್ತೆ. ಅದನ್ನು ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಕಿಚಡಿ ಮಾಡೋಣ. ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ನೆನೀಲಿ ಚೆನ್ನಾಗಿದು, ಬೇಗ ಆಗುತ್ತಲ್ವ, ಹಾಗಾಗಿ ಚೆನ್ನಾಗಿ ನೆನೆಸೋಣ. ಅಷ್ಟರೊಳಗಡೆ ನಾನು ಎಕ್ಸಸೈಸ್ ಮಾಡ್ಕೊಂಡು ಬಂದು ಆಮೇಲೆ ಟಿಫನ್ ರೆಡಿ ಮಾಡ್ಕೊತೀನಿ. ಗೋಧಿ ನುಚ್ಚಿನ ಕಿಚಡಿ ಮಾಡೋಕ್ಕೆ ಮನೆಯಲ್ಲಿ ಏನೆಲ್ಲ ತರಕಾರಿ ಇತ್ತು ಒಂದೊಂದು ಹಾಕಿ ಎಲ್ಲ ಹೆಚ್ಚಿಟ್ಟಿದ್ದೀನಿ. ಬೀನ್ಸ್ ತಗೊಂಡಿದ್ದೀನಿ, ಮತ್ತು ಬೀಟ್ರೂಟ್ ತಗೊಂಡಿದ್ದೀನಿ, ಕ್ಯಾರೆಟ್ ತಗೊಂಡಿದ್ದೀನಿ, ಒಂದು ನೌಕಲ್ ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದು ಆಲೂಗೆಡ್ಡೆ ತಗೊಂಡಿದ್ದೀನಿ, ಹಸಿ ಶುಂಠಿ ಹೆಚ್ಚಿಟ್ಟಿದ್ದೀನಿ, ಒಂದು 2 ಹಸಿಮೆಣ್ಸಿಕಾಯಿ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಮತ್ತು ಒಗ್ಗರಣೆಗೆ ಈರುಳ್ಳಿ ತಗೊಂಡಿದ್ದೀನಿ, ಕರಿಬೇವು ತೊಗೊಂಡಿದ್ದೀನಿ. ಒಳ್ಳೆ ಹೆಲ್ತಿ ಫುಡ್ ಇದು. weight loss ಮಾಡ್ಕೊಳ್ಳೋಕ್ಕೂ ಇದು ತುಂಬ ಹೆಲ್ಪ್ ಆಗುತ್ತೆ. ಮತ್ತು BP ಇರೋರು, ಶುಗರ್ ಇರೋರು ಒಳ್ಳೆ ಹೆಲ್ತಿ ಫುಡ್ ಇದು. ಕಿಚಡಿ ಮಾಡಿಕೊಂಡು ತಿನ್ನೋಣ ಇದನ್ನು, ಬನ್ನಿ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ, ನೆನೆಸಿಟ್ಟಿದೆ ನೋಡಿ. ಇದನ್ನು ಎಲ್ಲ ಇದಕ್ಕೆ ಹಾಕ್ಬಿಡೋಣ ಕಿಚಡಿಗೆ. ಎಲ್ಲ ನೆನೆಸಿಟ್ಟಿದ್ದು ಚೆನ್ನಾಗಿ ನೆಂದೈತೆ. ಗೋಧಿ ನುಚ್ಚು ಮತ್ತು ಹೆಸರುಬೇಳೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಬಿಡೋಣ. ನೋಡಿ, ಇದೇ ಲೋಟದಲ್ಲಿ ಒಂದು 6 ಲೋಟ ನೀರು ಹಾಕಿದ್ದೀನಿ ಇದಕ್ಕೆ. ಚೆನ್ನಾಗಿ ಕುದೀಲಿ ಇದಕ್ಕೆ. ಇದು ಉಪ್ಪು ಎಲ್ಲ ಒಂದೇ ಸರಿ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಚೆನ್ನಾಗಿ ಒಗ್ಗರಣೆ ಆಗೈತೆ. ಈಗ ಕುಕ್ಕರ್ ಮುಚ್ಚಿಬಿಡೋಣ. ಅಷ್ಟರೊಳಗಡೆ ನಾನು ಸ್ನಾನ ಮಾಡ್ಕೊಂಡು ಬಂದು ಟಿಫನ್ ಮಾಡ್ಕೊತೀನಿ. ಇವಾಗ 10 ಗಂಟೆ, ಇಷ್ಟೊತ್ತಿಗೆ ನಂದು ಟಿಫನ್ ಮುಗಿಸ್ಬಿಡ್ತೀನಿ ನಾನು. ನೋಡಿ, ರೆಡಿ ಆಗೈತೆ.
ಅದಕ್ಕೆ ಸ್ವಲ್ಪ ಮೇಲೆ ಸ್ವಲ್ಪ ತುಪ್ಪ ಹಾಕೋಣ, ಸ್ವಲ್ಪ ತುಪ್ಪ ಹಾಕೋಣ, ಸ್ವಲ್ಪ ಕೊತ್ತಂಬರಿ ಉದುರಿಸೋಣ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. Healthy food ready. ಗೋಧಿ ನುಚ್ಚಿನ ಕಿಚಡಿ ರೆಡಿ. ಟೇಸ್ಟ್ ಹೇಗಿದೆ ಅಂತ ಬನ್ನಿ ನೋಡೋಣ. ನೋಡಿ, ಗೋಧಿ ನುಚ್ಚಿನ ಕಿಚಡಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇದು ಒಂದು ಸರಿ ಮಾಡಿಕೊಂಡು ತಿನ್ನಿ. ಹೆಲ್ತನ್ನು ಕಾಪಾಡ್ಕೋಬೇಕು. ಒಳ್ಳೆ ಫುಡ್ ತಿಂದು, ಒಳ್ಳೆ ತರಕಾರಿಗಳು ತಿಂದು. ನೋಡಿ, ನಾನು ಎಣ್ಣೆನೂ ಜಾಸ್ತಿ ಹಾಕಿಲ್ಲ, ಮೇಲೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಮಸ್ತೆ. ಕಿಚಡಿ ಮಾತ್ರ ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ, ಮಾಡ್ಕೊಳ್ಳಿ ಇದನ್ನು. ಡಯಾಬಿಟಿಕ್ ಪೇಷಂಟ್ ಆಗಿರಲಿ, BP ಆಗಿರೋರಾಗಿರಲಿ, ಎಲ್ಲರೂ ತಿನ್ಬೋದು. ಎಲ್ಲರೂ ತಿನ್ನೋದು ಅಂದರೆ ಹೆಲ್ತಿ ಫುಡ್ಡನ್ನೇ ತಿನ್ನಬೇಕು. ಬಾಡಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳೋ ಅಂಥ ಊಟ ಮಾಡಬೇಕು ಸ್ನೇಹಿತರೆ. ತಿನ್ನಿ ಇದನ್ನು, weight ಲಾಸ್ಗೆಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನೋಡಿ, ಇದು ಮಾತ್ರ ಅಲ್ಟಿಮೇಟ್ ಸ್ನೇಹಿತರೆ, ತುಂಬಾ ಚೆನ್ನಾಗಾಗೈತೆ. ಮಾಡ್ಕೊಂಡು ತಿನ್ನಿ ಇದನ್ನು. ಹೆಲ್ತ್ಗೆ ಮತ್ತು weight ಲಾಸ್ಗೆ ಬೆಳಗಿನ ತಿಂಡಿ ತುಂಬ ಚೆನ್ನಾಗಿತ್ತು. ನಾನು ಒಬ್ಬಳೇ ಅಲ್ವಾ, ಇದನ್ನು ನಾನು ಎರಡು ಟೈಮ್ಗೂ ನಾನು ಮಾಡ್ಕೊಂಬಿಡ್ತೀನಿ ಸ್ನೇಹಿತರೆ. ಇದನ್ನು ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಹಸಿ ಶುಂಠಿ ಎಲ್ಲ ಬಾಯಿ ಬಾಯಿಗೆಲ್ಲ ಚೆನ್ನಾಗಿ ಸಿಗ್ತಾಯಿದೆ, ಒಳ್ಳೆ ಡೈಜೆಷನ್ ಆಗ್ತೈತೆ. ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇದೆ. ತಿಂದು ಮಾಡ್ಕೊಂಡು ನೀವು ತಿಂದು ನನಗೆ ಹೇಗೆ ಅನ್ನಿಸ್ತು ಅಂತ ಒಂದು ಲೈಕ್ ಬಟನ್ ಮುಖಾಂತರ ನನಗೆ ತಿಳಿಸಿ ಸ್ನೇಹಿತರೆ. Thank you. Jai Shriram.